ಈ ಕಣಮ್ಮ, ಹಿಂಗೆ ರೆಡಿ ಮಾಡಿದ್ದೀನಿ ಎಲ್ಲ ಸಾಕೆ ನೋಡಿ, ಎಲ್ಲ ಸಿಮೆಂಟ್ ಮಾಡಿಸಿದ್ದೀನಿ. ಇಲ್ಲಿ ಯಾರನ್ನ ಬಂದರೆ ಈಗ ಹಿಂಗೆ ಕೂಕಮಕ್ಕೆ ನಿನ್ಕಮಕ್ಕೆಲ್ಲಿ ಅಂತ ಹೇಳಿ ಎಲ್ಲ ಸಿಮೆಂಟ್ ಎಲ್ಲ ಮಾಡಿಸಿದ್ದೀನಿ ನೋಡು, ಎಲ್ಲ ಚೆನ್ನಾಗಿ ರೆಡಿ ಆಗೈತೆ.
ಹ್ಞೂನಣ್ಣ, ಒಂದೇ ದಿವಸಕ್ಕೆ ಎಷ್ಟು ನೀಟಾಗಿ ಚೆನ್ನಾಗಿ ಮಾಡಿಸ್ಕೊಟ್ಟಿದ್ಯಾ ಕಣಣ್ಣ. ಹ್ಞೂ, ನನಗೇನೋ ತುಂಬ ಖುಷಿ ಆಯಿತು. ಚೆನ್ನಾಗಿ ಮಾಡಿದ್ಯಾ ಹೇಳಣ್ಣ, ಚೆನ್ನಾಗಿ ಮಾಡಿಸಿದ್ಯಾ ಸಾಕು. ಹ್ಞೂ, ಇಷ್ಟು ಮಾಡಿದರೆ ಸಾಕು, ಒಂದು ಕಟ್ಟೆ ಥರ ಎಲ್ಲ ಕೂತ್ಕೊಳ್ಳೋ ಥರ ಇದ್ದರೆ ಸಾಕು ಕಣಣ್ಣ. ಹ್ಞೂ, ಹೆಂಗ ಚೆನ್ನಾಗಿ ಮಾಡಿಕೊಟ್ಟೆ ಅತ್ಲಾಗೆ.
ಅದೇನು ನಾಗರಕಲ್ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಇದೆಯಲ್ಲ, ಅದನ್ನು ಮಾಡಿದ ಮೇಲೆ ಅದನ್ನೆಲ್ಲ ನೀಟಾಗಿ ಸಿಮೆಂಟ್ ಮಾಡೋಕ್ಕಾಗುತ್ತೆ. ಪೂಜೆ ಮಾಡೋದಂತೆ ಮಾಡಿಬಿಡ್ರಿ ಸಾಕು, ಇವಾಗ ಇಷ್ಟ ಆಗೈತೆ ಕೆಲಸ.
ನೀನಿರೋದಕ್ಕೆ ಇಷ್ಟನ ಆಯಿತು, ಬೇರೆಯವರಾಗಿದ್ದರೆ ಒಂದೇ ದಿವಸಕ್ಕೆ ಮಾಡಿಕೊಡ್ತಾ ಇರಲಿಲ್ಲ ನಮಗೆ. ಹ್ಞೂ, ಇವಾಗ ನೀನು ನಮಗೆ ಎಷ್ಟು ಒಳ್ಳೇದು ಮಾಡ್ತಾ ಇದೆಯಪ್ಪ ತಣಯ್ಯ. ನಿನ್ನಂತನ ಕೆಲಸದಾರ ಇರೋದಕ್ಕೆ ನಮಗೆ ತುಂಬ ಅನುಕೂಲ ಆಗ್ತೈತೆ ನೋಡಿ. ನನಗೆ ಒಂದೇ ದಿವ್ಸಕ್ಕೆ ಬೇಕಣ್ಣ, ಹಿಂಗೆ ನಾಳೆ ಪೂಜೆ ಐತೆ ಅಂತ ಹೇಳಿ ನಿನ್ನ ಹತ್ರ ಕೇಳ್ಕೊಂಡಿದ್ಕೆ ಒಂದೇ ದಿವಸಕ್ಕೆ ಮಾಡಿಕೊಟ್ಬಿಟ್ಟೆ. ಹ್ಞೂ, ಸರಿ ಆಯ್ತು ಹೇಳೋಣ. ಎಷ್ಟಣ್ಣ ದುಡ್ಡು, ಎಷ್ಟು ಕೊಡಬೇಕು?
ನೀನು ಪೂಜೆ ಮಾಡಮ್ಮ ಕೊಡ್ಮಂತೆ, ಫಸ್ಟ್ ಪೂಜೆ ಅದು ಮುಗಿಸ್ಕೆ ಹಾಂ ಕೊಡ್ಮ ಅಂತ ಹೇಳು. ನನಗೇನೇನು ಇಲ್ಲೋಡಮ್ಮ, ನೀನು ಅದು ಏನು ಮರಳು ಇಟ್ಟಿಗೆ ಸಿಮೆಂಟು ಅದು ಏನೈತೆ ಅದನ್ನು ಕೊಡು. ಅದ್ರದ್ದು ಏನು ಖರ್ಚೈತೆ ಅದನ್ನು ಕೊಡು ಅಷ್ಟೇ. ನೀನು ಕೂಲಿದೆಲ್ಲ ಏನು ಕೊಡಬೇಡ. ಏನು ಒಂದು ದಿವ್ಸ ಕಟ್ಕೊಡೋದಕ್ಕೆಲ್ಲ ಏನೋ ನಾನೇ ಕಟ್ಟಿದ್ದೀನಿ, ಒಬ್ಬರೇ ಹೆಲ್ಪರ್ನ ಕರ್ಕೊಂಡು ನಾನೇ ಕಟ್ಟಿದ್ದೀನಿ. ಏನಿಲ್ಲ, ಮರಳು ಇಟ್ಟಿಗೆ ಸಿಮೆಂಟಿನ ಮಾತ್ರ ಕೊಡು ಸಾಕು. ಇಲ್ಲಿ ನೋಡ್ಪಾತ, ನೀನು ಇಸ್ಕೊಂಬ್ಲಿಲ್ಲ ಅಂದರೆ ಅದಕ್ಕೆ ಒಂದು ನಾವು ಮಾಡಿರೋದಕ್ಕೂ ಪ್ರಯೋಜನ ಇರಲ್ಲ, ಅದು ನಿನಗೆ ಸೇರುತ್ತೆ. ನಾವು ಮಾಡಿಸಿರೋದಾಗಬೇಕು, ಅದಕ್ಕಾಗಿನ ಅದು ನಿನಗೆ ಸೇರಿಬಿಡುತ್ತೆ. ನೀನು ಕೂಲಿ ಎಲ್ಲ ಇಸ್ಕೋಬೇಕು. ಅದು ಏನೈತೆ ಏನ ಈಗ 3000 ಆಗತ್ತಾಗ 2000 ಇಸ್ಕೊಂಬ ಹೇಳಿ 1000 ಕಮ್ಮಿ ಮಾಡಿ 2000 ಇಸ್ಕೊಂಬೋದು. ಆಗ ಹಂಗೆ ಮಾಡಬೇಕೆ ಹೊರ್ತನು ನಾವು ಪುಟ್ಟ ಬೇಡ ಅಂತಂದರೆ ಬೇಡ ಬೇಡ. ಈ ಮರಳು ಇಟ್ಟಿಗೆ ಸಿಮೆಂಟ್ ಎಲ್ಲ ಟೋಟಲ್ ಎಷ್ಟಾಗೈತೆ ಅಂತ ಹೇಳು, ನಾವೆಲ್ಲ ಕೊಡ್ತೀವಿ. ಸರಿ ಆಯ್ತು ಹೇಳು, ಎಲ್ಲ ಲೆಕ್ಕಾಚಾರ ಮಾಡಿ ಎಷ್ಟು ಇಟ್ಟಿಗೆ ತಂದಿದ್ರು ಅದೆಲ್ಲ ಹೇಳಿ ಹೇಳ್ತೀನಿ ಹೇಳೋಣ. ಹೇಳ್ತೀನಿ ಹೇಳು.
ತುಂಬ thanks ಕಣಣ್ಣ, ತುಂಬ thanks. ಹ್ಞೂ, ನೀನು ಹೆಂಗೋ ಅತ್ಲಾಗೆ ನಮಗೆ ಬೇಗ ಮಾಡಿಕೊಟ್ಟಿದ್ದಕ್ಕೆ ತುಂಬ thanks ಕಣಣ್ಣ.
ಹ್ಞೂ ಸರಿ ಆಯ್ತಮ್ಮ, ಆಯ್ತು ಹೇಳು. ಹ್ಞೂ, ಈಗ ಇಷ್ಟು ಮಾಡಿದ್ದೀನಿ, ಚೆನ್ನಾಗೈತಂಗ, ಚೆನ್ನಾಗಿ ಮಾಡಿದೀವ.
ಭಾಳ ಚೆನ್ನಾಗಿ ಮಾಡಿದ್ರಣ್ಣ, ತುಂಬ ಇಷ್ಟ ಆಯಿತು, ಚೆನ್ನಾಗಿ ಮಾಡಿದ್ದೀರ. ಹ್ಞೂ, ನನಗೇನೋ ಸಖತ್ತು ಇಷ್ಟ ಆಯಿತು ಹೇಳೋಣ.
ಸರಿ ಅಮ್ಮ, ನಾನು ಹಂಗಾದ್ರೆ ಬರ್ತೀನ, ಕೆಲಸಗಳು ಇದ್ದಾವೆ. ಹ್ಞೂ, ಬಿಜಿ ಪಾತ. ಹ್ಞೂ, ಫುಲ್ ಬಿಜಿ ಅಪ್ಪೋ ಇವಾಗ ನೀನು, ಅಲ್ಲೂ ಇಲ್ಲೂ ಕೆಲಸಗಳು ಜಾಸ್ತಿ. ಹ್ಞೂ, ಫುಲ್ ಬ್ಯುಸಿಯಾಗಿರ್ತೀಯ ನೀನು ಇವಾಗ. ಮೊದಲು ನಮ್ಮ ಮನುಷ್ಯನಲ್ಲ ಇವಾಗ, ನೀನೇ ಬೇರೆ, ನಿನ್ನ ಸ್ಟೈಲೇ ಬೇರೆ ಪಾತೊಂದು ಇವಾಗ. ಹ್ಞೂನಣ್ಣ, ಹ್ಞೂ, ಕೆಲಸಗಳು ಜಾಸ್ತಿ ಅಲ್ಲ, ಅಯ್ಯೋ ಟೆನ್ಷನ್ ಏನು ಮಾಡ್ತೀಯ. ಹ್ಞೂ, ಇವಾಗ ಒಂಥರ ನನಗೆ ಮಾಡಲಿಲ್ಲ ಅಂದರೆ ಅಯ್ಯೋ ನೋಡಪ್ಪ ನಾನು ಮಾಡಿಕೊಡ್ಲಿಲ್ಲ, ನಾನು ಕೆಲಸದಾರ ಆಗೋದಕ್ಕೆ ಹೇಳ್ತಾರೆ ಅಂತೇಳಿ. ಪರ್ಫೆಕ್ಟ್ ಕೆಲಸ ಅಣ್ಣ ನಂದು, ಮಾಡಿಕೊಡ್ತೀನಿ ಅಂದ್ರೆ ಮಾಡಿಕೊಡ್ತೀನಿ ಆ ಥರ. ಯಾರಿಗೆ ಆಗ್ಲೇಳು ಬೇಗ ಇವಾಗ ನನಗೆ ಯಾವ ಕೆಲಸನೇ ಆಗಲಿ ಮಾಡ್ಕೊಡ್ಬೇಕು ಬೇಗ ಅಂದ್ರೆ ಮಾಡ್ಕೊಡ್ತೀನಿ ಕರೆಕ್ಟಾಗಿ. ಆಗುತ್ತೆ ಎಂಬುದಾದ್ರೆ ಆಗುತ್ತೆ ಅಂತ, ಆಗಲ್ಲ ಅಂದರೆ ಆಗಲ್ಲ ಅಂತೀನಿ. ಹೇಳಿದ ಟೈಮಿಗೆ ಮಾಡ್ಕೊಡ್ತೀನಿ ಹಂಗೆ. ಹ್ಞೂ, ಆ ಥರ ಇರೋದ್ರಿಂದ ನನಗೆ ಕೆಲಸ ಸ್ವಲ್ಪ ಜಾಸ್ತಿಗಳು. ಹ್ಞೂ, ಕೆಲಸ ಜಾಸ್ತಿ ಆಗಿವೆ.
ಒಳ್ಳೆ ಮನುಷ್ಯ ಬೇರೆ, ಇವಾಗ ಅವರು ಇವ್ರನ್ನೂ ಯಾರನ್ನೂ ನಂಬಕ್ಕಾಗಲ್ಲ. ನೀನಂತ ನಿನ್ನ ಕೈಗೆ ಬೇಕಾದ್ರೆ ಒಂದಿಟ್ಟು ಹೆಚ್ಚಾಗಿ ದುಡ್ಡು ಕೊಟ್ರು ಕೆಲಸಗಳು ಆಗ್ತವೆ. ಕೆಲಸ ಮಾಡ್ಕೊಡ್ತೀಯ, ನಂಬಿಕೆ ಅದು ಮನುಷ್ಯ ಅಂತ ನಂಬಿಯವ್ರೆ ಜನ. ಹ್ಞೂ, ಸರಿ ಆಯ್ತು ಹೇಳೋಣ. ಸರಿ ಆಯಿತು, ಹೋಗ್ತೀಯ ಹಂಗಾದ್ರೆ?
ಸರಿಯಮ್ಮ, ಆಯಿತು, ಲೆಕ್ಕಾಚಾರ ಮಾಡಿ ಹೇಳ್ತೀನಿ ಅದೆಷ್ಟಾಗೈತೆ ಏನು ಎತ್ತ ಅಂತೇಳಿ.
ಹ್ಞೂ ಸರಿ ಅಣ್ಣ, ಆಯ್ತು. ಎಲ್ಲ ಎಷ್ಟು ನೀಟಾಗೆಲ್ಲ ಸಿಮೆಂಟ್ ಮಾಡಿ ಎಲ್ಲ ಕಟ್ಟೆಗಳು ಕಟ್ಟಿ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿಕೊಟ್ಟೈತಲ್ವೇ. ಅವಾಗಿದ್ದಿದ್ದು ಬೇರೆನೇ ರೀತಿ ಇತ್ತು, ಇವಾಗ ನೋಡಿ ಎಷ್ಟು ಚೆನ್ನಾಗೆಲ್ಲ ಸಿಮೆಂಟ್ ಮಾಡಿರೋದಕ್ಕೆ ಎಲ್ಲ ಕೆತ್ತಿಸೈತೆ, ಎಲ್ಲ ಕೆತ್ತಿಸಿ ಸಿಮೆಂಟ್ ಮಾಡಿಸೈತೆ, ಚೆನ್ನಾಗಿ ಕಾಣಿಸುತ್ತಪ್ಪ, ಚೆನ್ನಾಗಿ ಮಾಡ್ಸೈತೆ. ನನಗಂದು ಸಖತ್ ಇಷ್ಟ ಆಯ್ತು, ಎಷ್ಟು ಚೆನ್ನಾಗೈತೆ ಅಲ್ವೇ. ಇಲ್ಲೇ ಊಟಕ್ಕೆ ಇಕ್ಕಕ್ಕೂ ಎಲ್ಲ ಚೆನ್ನಾಗೈತೆ.
ಎಲ್ಲ ಚೆನ್ನಾಗಿ ಮಾಡಿಕೊಟ್ಟಿದ್ದಾನೆ, ದುಡ್ಡು ಮಾತ್ರ ನಿಲ್ಲಿಸ್ಕೆ ಬೇಡ, ಅದು ಯೋಟಾಗೈತೆ ಕೇಳಿ ಕೊಡು. ಯಾಕಂದರೆ ಇದು ಮಾಡಿದ್ಕೂ ಒಂದು ಸಾರ್ಥಕ ಆಗಬೇಕು. ಯಾಕಂತಂದರೆ ಅದು ಅವ್ರು ಮಾಡಿಕೊಟ್ಟವ್ರೆ ಅಂದರೆ ಅದು ಪುಕ್ಸಟ್ಟೆ ಮಾಡಿಸ್ಕೊಂಡಿದ್ದೀವಿ ಅಂದರೆ ಅದು ಸರಿ ಇರೋದಿಲ್ಲ. ಅದು ನಮ್ಮದು ಸೇರೈತೆ ಅನ್ನಂಗೆ ಇರಬೇಕು. ಯಾಕಂದರೆ ಪುಕ್ಸಟ್ಟೆ ಮಾಡಿರೋದಾದರೆ ಅವನಿಗೆ ಸೇರಿಬಿಡುತ್ತದು, ಅದಕ್ಕೋಸ್ಕರನ. ಇವಾಗ ನಮ್ಮ ದುಡ್ಡು ಕೊಟ್ಟರೆ ಅದು ನಮಗೆ ಸೇರಿದಂಗೆ. ಹಂಗೆ ಸ್ವಲ್ಪ ನೋಡಿ ಹೆಚ್ಚು ಕಮ್ಮಿ ಮಾಡ್ಕೊಂಡು ಕೊಡು ಅನ್ನು. ಕೊಡು. ಒಂದು ಒಂದು 10,000 ಹೇಳಿದರೆ ಒಂದು 9,000 ಕೊಡು, 1,000 ಕಮ್ಮಿ ಮಾಡ್ಕೆ ಅನ್ನು, ನೋಡ್ಕೊಂಡು ಕೊಡು ಅಷ್ಟೇ.
ಏ ನಮಗೇನಪ್ಪರಪ್ಪ ಅಷ್ಟೊಂದು ಹೇಳಕ್ಕೆ ಹೋಗಲ್ಲ ಹೇಳು. ಎಷ್ಟು ತಗೋಬೇಕಾ ಅಷ್ಟೇ ತಗೊಂಬೋದು, ಅಷ್ಟೇ ಆಗೋದಕ್ಕೆ ಮತ್ತೆ ಎಷ್ಟು ತಗೋಬೇಕು ಅಷ್ಟು ತಗೊಂಬತ್ಕೆ ಮತ್ತೆ ದೇವ್ರಂತೂ ತನ್ನ ಕೊಟ್ಟಿರೋದು. ಸುಮ್ಮನೆ ಅಪರಪ್ಪ ತಗೊಂಡ್ರೆ ಅಷ್ಟೇ, ಯಾವುದು ಉಳಿಯೋದಿಲ್ಲ. ಅದಕ್ಕೆ ಮತ್ತೆ ಪಾತಣ ಯಾವುದ್ರಾಗೆ ಆಗಲಿ ಹೇಳಿ ಎಷ್ಟು ತಗೋಬೇಕು ಅಷ್ಟೇ ತಗೊಂಬೋದು. ಎಲ್ಲ ಜನ ಹಂಗೆ ನೆನೆಸ್ಕೊಂತಾರೆ, ಪಾತಣ ಎಷ್ಟು ತಗೋಬೇಕು ಸರಿಯಾಗಿ ಅಷ್ಟು ಅಂತಾನೆ, ಬೇರೆಯವರೆಲ್ಲ ಹೆಸರು ಬಂದಂಗೆ ಕೇಳ್ತಾರೆ ಅಂತ. ಅದು ಹೆಂಗೆ ಬೇಕಾಗಿ ನಾವು ತಗೊಂಡ್ರೆ ಅದು ನಿಜವಾಗ್ಲೂ ಅದು ನಮ್ಗೆ ಎಲ್ಲಿ ಹೋಗ್ಬೇಕು ಅಲ್ಲಿ ಹೋಗುತ್ತೆ. ಅಪರಪ್ಪ ತಗೋಬಾರ್ದು ಯಾವುದ್ರಾಗೆ ಆಗಲಿಲ್ಲ, ಎಷ್ಟು ತಗೋಬೇಕು ಅಷ್ಟು ತಗೋಬೇಕು. ನಡಿ ಹೋಗೋಣ. ನಾಳೆಗೆ ಬೆಳಗ್ಗೆ ಬಂದು ಬೇಗ ಇವಾಗ ಹೋಗಿ ಎಲ್ಲನ ಮನೆಯಾಗೆಲ್ಲ ತೊಳ್ಕೊಂಡು ಬಳ್ಕೊಂಡು ಅವ್ರಿಗೂ ಹೇಳ್ತೀನಲ್ಲ ವಾರ ಮಾಡ್ಕೊಂಡು, ನೀವೆಲ್ಲ ಸ್ನಾನ ಮಾಡ್ಕೊಂಡು ಬರ್ರಮ್ಮ ಅಂತೇಳಿ ಹೇಳ್ತೀನಿ.
ಹ್ಞೂ ಸರಿ ಅಮ್ಮ, ಬಾ. ಹಂಗಾರೆ ಒಂದು 5 ಜನ ಕರ್ಕೊಂಬತ್ತೀಯ?
ಏ ಎಲ್ಲರನ್ನೂ ಕರಿತೀನಿ, ಯಾರನ ಅಂತ ಬರ್ಲೇಳು. ನಾನು ಅದಕ್ಕೇನೆ ಒಬ್ಬಟ್ಟು ಊಟ ಎಲ್ಲ ಹೇಳಿದ್ದೀನಪ್ಪ, ರೆಡಿ ಹೇಳೋಣ ಅಂತ ಇದ್ದೀನಿ. ಸುಮ್ಮನೆ ಅತ್ತೆ ಯಾರು ಮಾಡಿಸ್ತಾರೆ ಇಲ್ಲ ಊಟ ರೇಷನ್ ಅದು ಇತ್ತಂದು ಊಟ ಎಷ್ಟು ಜನಕ್ಕಂತ ಹೇಳಿದ್ರೆ ಎಲ್ಲ ಊಟ ಒಬ್ಬಟ್ಟು ಊಟ ಕಳಿಸ್ತಾರೆ, ಅದಕ್ಕೇನೆ ಎಲ್ಲ ಊಟನೂ ಹೇಳೋಣ ಅಂತ.
ಹ್ಞೂ ಸರಿ ಆಯ್ತು ಹೇಳು. ಎಡೆಗೆ ಅವಲಕ್ಕಿ ಮಾಡ್ಬೇಕಲ್ಲೇ? ಹ್ಞೂ, ಎಡೆಗೆ ಅವಲಕ್ಕಿ ಮಾಡ್ರಾತು.
ಹ್ಞೂ ಅವಲಕ್ಕಿ ಮಾಡ್ಬೇಕು, ಅವಲಕ್ಕಿನೇ ಶ್ರೇಷ್ಠ. ಅದೆಲ್ಲ ಏನೋ ಎಡೆ ಹಾಕಲ್ಲ, ಸುಮ್ಮನೆ ಬಂದಿರೋರಿಗೆ ಕರೆದಿರೋರಿಗೆ ಅದು ಊಟ ಹಾಕೋದು, ಅನ್ನ ಹಾಕೋದು. ನಾವು ನಾಗರಕಲ್ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡ್ತೀವಲ್ಲ, ಅದು ಅವಲಕ್ಕಿ ಪ್ರಸಾದ ಮಾಡಬೇಕು. ಅವಲಕ್ಕಿ ಪ್ರಸಾದ ಪಂಚಾಮೃತ ಎಲ್ಲ ಮಾಡಬೇಕು. ಎಲ್ಲ ಮಾಡಿ ನಾವು ಅವ್ರಿಗೆ ಪೂಜೆ ಮಾಡಿಬಿಟ್ಟು ಎಲ್ಲ ಅವ್ರಿಗೆ ಕೊಟ್ಟು ಅವಲಕ್ಕಿ ಪ್ರಸಾದ ಎಲ್ಲ ಕೊಟ್ಬಿಟ್ಟು ಆಮೇಲೆ ಊಟಕ್ಕೆ ಹಾಕೋದು ಹಂಗೆ.
ಹೌದೇನು, ಸರಿ ಆಯ್ತು ಬಾ ಹೋಗೋಣ.
ಅಲ್ಲೇ ಲೇ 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 ಲೇ, ಈಗ ಮನೆಯಾಗೆ ಎಲ್ಲ ಎಳ್ನೀರು ಇದಾವಲ್ಲ, ಕಾಯಿಲ್ಲ. ಎಳ್ನೀರೇ ಮಾರ್ಕೊಂಬಕ್ಕಾಗುತ್ತೆ, ಎಳ್ನೀರು ಮಾರ್ಬೋದು. ಒಂದು 50 ಎಳ್ನೀರು ಕಿತ್ಕೊಂಡು ಹೋಗ್ಬಿಟ್ರೆ ಟೌನ್ಗಳಿಗೆ ಕಿತ್ಕೊಂಡು ಮಾರಿಬಿಟ್ರೆ ಎಷ್ಟು 50 ರೂಪಾಯಿಗೆ ಒಂದು ಎಳ್ನೀರು. 50-60 ರೂಪಾಯಿಗೆ ಒಂದೊಂದು ಎಳ್ನೀರು ಮಾರ್ಬೋದು, ಆರಾಮ ಮಾರ್ಕೋಬೋದು. ಇವೆಲ್ಲ ಒಂದು 50 ಆಗ್ತಾವೆ ನೋಡಪ್ಪ, ಒಂದೇ ಮರದಾಗ 50 ಆಗ್ತವೆ. ಎಲ್ಲ ಕೆಳ ಕೆಳಗೆ ಕೈ ಕೈಗೆ ಸಿಗ್ತವೆ, ಏನು ಮರ ಹತ್ತಂಗಿಲ್ಲ ಏನಿಲ್ಲ. ಆರಾಮ ಕಿತ್ಕೊಂಡು ಹೋಗ್ಬೋದು ಇವನ್ನೆಲ್ಲನ. ಇಷ್ಟೊತ್ತನ ಬೇಡ, ನೀ ಹಾಕಬೇಕು, ಒಂದಿಷ್ಟು ಕತ್ಲಾಗಲಿ. 6:30 7 ಗಂಟೆ ಆಗಲಿ, 6:30 7 ಗಂಟೆ ಸಮಯದಾಗೆ ಬತ್ತೀನಿ. 6:30 7 ಗಂಟೆ ಹಂಗೆ ಬಂದು ಕಿತ್ಕೊಂಡು ಹೋಗ್ತೀನಿ. ಯಾಕೆ ಬೇಕು ಇವಾಗ ಯಾರನ್ನ ಅಲ್ಲಿ ತಪ್ಪಲ್ ತಕ್ಕ ಬಂದವರು ಏನೋ ಅವರು, ಆಮೇಲೆ ಯಾಕೆ ಬೇಕು. 6:30 7 ಗಂಟೆ ಹಂಗೆ ಬರ್ತೀನಿ.
ಎಳ್ಳೀರಿಗೆ ಹೊಡೆದ್ರೆ ಸರಿ ಇವನ್ನೆಲ್ಲನ ಒಂದು 50-60 ಆಗ್ತವೆ ಒಂದೇ ಮರದಾಗೇನೆ. ಎಳ್ಳೀರಿಗೆ ಹೊಡೆದು ಬಿಡ್ತೀನಿ ನಾಳೆಗೆ ತಗೊಂಡೋಗಿ ಟೌನ್ನಾಕೆ ಅಲ್ಲಿ ರೋಡ್ನಾಕೆಲ್ಲ ಇಕ್ಕೆ ಬಿಟ್ಟರೆ ಹೋಗ್ತವೆ, ಸಖತ್ ಸೇಲ್ ಆಗ್ತವೆ ಇವೆಲ್ಲನ. ತಗೊಂಡೋಗ್ತೀನಿ ನೋಡು ನಾನು. ಹಾಗೆ ಹಾಗೆ ಎಳ್ಳೀರಿಗೆ ಬಂದುಬಿಟ್ಟವೆ ಇವೆಲ್ಲನ. ಹ್ಞೂ, ಎಳೆವೆ ಆಗ್ಲೇಳು, ಹೆಂಗೋ ಕುಡ್ದು ಹೋಗ್ತಾರೆ. ಅಲ್ಲಿ ಗಂಜಿ ಅಂದರೆ ಸಾಕು, ಹ್ಞೂ, ಕುಡ್ದು ಹೋಗ್ತಾರೆ. ಇನ್ನೆರಡು ದಿನ ಬೇಕಾಗಿತ್ತು ಇವಕ್ಕೆ. ಮೊನ್ನೆನೇ ಕೇಳ್ತಿದ್ದೆ, ಇನ್ನೊಂದು 2 ದಿವಸ ಬೇಕಾಗಿತ್ತು ಇವಕ್ಕೆ. ಐದವ ಐದು ಏಳು 6:30 7 ಗಂಟೆ ಹಂಗೆ ಬರ್ತೀನಿ. 6:30 7 ಗಂಟೆ ಹಂಗೆ ಬಂದು ಧ್ವಂಸ ನೀವು ಹೊಸು ಎಲ್ಲ ನೋಡೋಕೆ ಕಿತ್ಕೊಂಡು ಹೋಗ್ತೀನಿ. ಹ್ಞೂ, ಎಲ್ಲ ಬಂದೇವೆ. ಮೊನ್ನೆ ಇನ್ನೂ ಬಂದಿರಲಿಲ್ಲ. 2 ದಿವಸಕ್ಕೆ ಹೆಂಗೆ ಇವೊಂಥರ ಹೈಬ್ರಿಡ್. ಹ್ಞೂ, ಭಾಳ ಚೆನ್ನಾಗಿ ಬರ್ತವೆ. 2 ದಿವಸಕ್ಕೆ ಫೋಕಸ ಬಂದುಬಿಡ್ತವೆ, ಹೋಗುವಾಗ ಬಂದವೆ 2 ದಿವಸಕ್ಕೆ. ಯಾಕಂದರೆ ಅವನ್ನೆಲ್ಲ ಗ್ಯಾಲ್ಕೆಂತ ನೋಡಿ ಗಿಡ ಅದಕ್ಕೆ ಬೋಗುವಾಗ ಬಂದುಬಿಡ್ತವೆ. ಹ್ಞೂ, 2 ದಿವಸಕ್ಕೆ ಎಂಥ ಚೆನ್ನಾಗಿ ಬಂದವೆ ನೋಡು. ಇನ್ನು ಎರಡು ಎಳ್ಳೀರು ಆಗ್ಬಿಟ್ಟವೆ. ಇನ್ನು ನೋಡು, ಚೆನ್ನಾಗೆ ಕಿತ್ಕೊಂಡು ಹೋಗ್ಬಿಡ್ತೀನಿ ಇನ್ನು.
ಓ, ಈ ನನ್ನ ಮಗನೇ ಅನ್ಸುತ್ತೆ ಕಳ್ಳ. ನಮ್ಮ ಪ್ರೀತಿ ಹಂಗಂದ್ಲು, ಎಷ್ಟೊಂದು ಕಾಯಿ ಮಾರ್ಕೊಂಡವ್ರಂತೆ, 500 ಕಾಯಿ ಮಾರ್ಕೊಂಡವ್ರಂತೆ, ತೋಟ ಇರೋರು ಮಾರಕ್ಕಿಲ್ಲ ಕಣಮ್ಮ, ಅಷ್ಟೊಂದು ಮಾರ್ಕೊಂಡವ್ರೆ ಕಣಮ್ಮ ಅಂತೇಳಿ ಹೇಳ್ತಾ ಇದ್ಲು ನಮ್ಮ ಪ್ರೀತಿ. ಹ್ಞೂ, ಎಲ್ಲನ ಎಳ್ಳೀರು ಕಿತ್ಕೊಂಡು ಹೋಗಕ್ಕೆ ನೋಡ್ತಾ ಇದ್ದಾನೆ. 6:30 7 ಗಂಟೆಗೆ ಬರ್ತಾನಂತ ನೋಡು. ಮಾತಾಡ್ತಿದ್ನಲ್ಲ ಕೇಳಿಸ್ಕೊಂಡಲ್ಲ, ಅದಕ್ಕೆ ನಾವು ಹಿಂದಕ್ಕೆ ಹೋಗಿದ್ಕೆ ಸರಿಯಾತ್ ನೋಡು. ಹ್ಞೂ, ಬತ್ತಂತಾಡಿ 6:30 7 ಗಂಟೆ ಹಂಗೆ ಬಾಸಿಗೆ ಬೀಳ್ತಾನೆ.
ಬತ್ತೀನಿ ಬತ್ತೀನಿ, 6:30 7 ಗಂಟೆ ಹಂಗೆ ಬಂದು ನನ್ನ ಮಗುಗೆ ನೋಡ್ಕೊಂತೀನಿ. ಹ್ಞೂ, 6:30 7 ಗಂಟೆ ಹಂಗೆ ಬತ್ತೀನಿ ಬತ್ತೀನಿ.
ಇವಾಗ 6 ಗಂಟೆಗೆ ಕತ್ಲಾಗುತ್ತಲ್ಲ, 6:30 7 ಗಂಟೆಗೆ ಬರೋಣ ಅಂತ ಆಮೇಲೆ ಬಾ ಹೇಳ್ತೀನಿ, ಬಿಡಬೇಡ. ತಿರು ಬೆಳಗಿಕ್ಕಂದ್ರೆ ನಾವು ಒಟ್ಟು ನಲ್ಲಿ ಪೂಜೆ ಇದ್ರಾಗ ಇರ್ತೀವಿ, ಪೂಜೆ ಮಾಡ್ಬೇಕಾರೆ ಏನು ನನ್ನ ಮಗನ್ ತಗೆ ಆಮೇಲೆ ಬಾ. ಹ್ಞೂ, ಆಮೇಲೆ ಬಂದಮೇಲೆ ಸರಿಯಾಗಿ ಹಿಡ್ಕೊಂಡು ಜಡಿಯೋಣ. ಹ್ಞೂ, 6:30 7 ಗಂಟೆ ಹಂಗೆ ಬರೋಣ ಸುಮ್ಕಿರು. ಹ್ಞೂ, ಬಂದು ಇಬ್ಬರಳು ಸರಿಯಾಗಿ ಇಕ್ಕಣ. ನೋಡಿದ್ರಲ್ಲ ವೀಕ್ಷಕರೇ, ಈ ನನ್ನ ಮಗನೇ ತೆಂಗಿನಕಾಯಿ ಕಳ್ಳ ಲೋಪರ್ ನನ್ನ ಮಗ. ಹ್ಞೂ, ಇವನೇ ನೋಡ್ರಿ, ಈ ಎಳ್ಳೀರ ಇವು 2 ದಿವ್ಸಕ್ಕೆ ಬಂದಿದ್ದಾವೆ, ನಾಳೆ ಒಂದು 50-60 ಆಗ್ತವೆ, ಇವನೇ ಕಿತ್ಕೊಂಡು ಹೋಗೋಣ ಅಂತ ನಾವೆಲ್ಲನೂ ಮನೆಗೆ ಇರಲಿ ಅಂತೇಳಿ ಸ್ವಲ್ಪ ನಾವು ಬೋರ್ಗಿರ ಹಾಕ್ಸಿ ಸ್ವಲ್ಪ ಜಮೀನು ಮಾಡ್ಕೊಂಡು ನಾವು ಹಿಂಗೆ ಇಕ್ಕಿರೆ ಇಂಥ ಕಳ್ಳ ನನ್ನ ಮಕ್ಳದೊಂದು ಕಾಟ. ಹ್ಞೂ, ನೋಡು 500 ಕಾಯಿ ಮಾರ್ಕೊಂಡವನಿ, ತಾಟಿಲ್ಲ ಏನಿಲ್ಲ, ಎಂತ ನನ್ನ ಮಗ ಇರಬೇಕು. ಹ್ಞೂ, ಆಮೇಲೆ ಬತ್ತಿ ಸೀಗೆ ಬೀಳ್ತಾ ಅಂತಾಳೆ. ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.